ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ತಿರುಗಂತ ಆವರ್ತಿ ಸತ್ಯವೇದ ಶಾಲೆ ಎನ್ನುವಂಥ ಕಾರ್ಯಕ್ರಮದ ಮೂಲಕವಾಗಿ ನಿಮ್ಮೊಂದಿಗೆ ಭೇಟಿಯಾಗುವುದಕ್ಕಾಗಿ ದೇವರು ಕೊಟ್ಟಂಥ ಒಳ್ಳೆಯ ಅವಕಾಶಕ್ಕಾಗಿ ಸ್ತೋತ್ರಗಳು. ಕಳೆದ ದಿವಸಗಳು ನಾವು ಕೇಳ್ತಾ ಇದ್ದಂಥ ವಿಷಯಗಳೆಲ್ಲ ನಮ್ಮ ಜೀವನದಲ್ಲಿ ಆಶೀರ್ವಾದವಾಗಿತ್ತು ಎಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ನೀವು ಆ ವಾಕ್ಯಗಳೊಂದಿಗೆ ನಾವು ಒಟ್ಟಾಗಿ ಸೇರಿ ಕಲೀಲಿಕ್ಕಾಗಿ ದೇವರಾತ್ಮ ನಮಗೆ ಸಹಾಯ ಮಾಡುತ್ತಾ ಇದ್ದ. ನಾವು ಕಲಿತುಕೊಂಡು ಬರುತ್ತಾ ಇದ್ದಂಥ ವಿಷಯ, ಕರ್ತನಾದ ಯೇಸು ಸ್ವಾಮಿ ಈ ಪ್ರಪಂಚದಲ್ಲಿ ಇದ್ದಂಥ ಸಮಯದಲ್ಲಿ ನಾನೇ ಎಂಬುದಾಗಿ ಹೇಳಲ್ಪಟ್ಟಂತಹ ಆ ಪದಗಳ ಮೂಲಕವಾಗಿ ಅದನ್ನು ನಾವು ಧ್ಯಾನಿಸ್ತಾ ಬರ್ತಾ ಇದ್ದೆವು. ಕಳೆದ ಹೆಚ್ಚು ಕಡಿಮೆ ಅದರ 5 ಪದಗಳ ಕುರಿತಾಗಿ ನಾವು ಧ್ಯಾನಿಸಿ ಆಯ್ತು. ಇವತ್ತು ಆರನೆಯ ಪದ, ಈ ವಾರ ನಾವು ಆರನೆಯದಾಗಿರುವಂತಹ ಪದದ ಕುರಿತಾಗಿ ಅದರ ಕುರಿತಾಗಿ ನಾವು ಒಟ್ಟಾಗಿ ಸೇರಿ ಕಲಿತುಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 14ನೇ ಅಧ್ಯಾಯ ಅದರ 6ನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಂಥ ವಿಷಯ ನಾನು ನಿಮಗಾಗಿ ಆ ಪದವನ್ನು ಓದುತ್ತಾ ಇದ್ದೇನೆ. ಯೋಹಾನನು ಬರೆದ ಸುವಾರ್ತೆ 14ನೇ ಅಧ್ಯಾಯ ಅದರ 6ನೇ ವಾಕ್ಯ. ಯೇಸು ಅವನಿಗೆ, ನಾನೇ ಮಾರ್ಗವು ಸತ್ಯವೂ ಜೀವವೂ ಆಗಿದ್ದೇನೆ. ಯೇಸು ಸ್ವಾಮಿ ಹೇಳಿರುವಂಥ ಪದ, ನಾನೇ ಮಾರ್ಗವು ಸತ್ಯವೂ ಜೀವವೂ ಆಗಿದ್ದೇನೆ. ಈ ಒಂದು ಪದವನ್ನು ಯೇಸು ಸ್ವಾಮಿ ಹೇಳುವುದಕ್ಕಾಗಿರುವಂಥ ಕಾರಣ, ಯೇಸು ಸ್ವಾಮಿ ಹೇಳುವುದಕ್ಕಿರುವಂಥ ಕಾರಣ, ನಾನೇ ಈ ಪ್ರಪಂಚದಲ್ಲಿ ಎಲ್ಲ ವ್ಯಕ್ತಿಗಳಿಗೂ ಮಾರ್ಗವಾಗಿದ್ದೇನೆ, ನಾನೇ ಸತ್ಯವಾಗಿದ್ದೇನೆ, ನಾನೇ ಜೀವವಾಗಿದ್ದೇನೆ. ನನ್ನ ಹೊರತು ಬೇರೆ ರಕ್ಷಕನಿಲ್ಲ, ನನ್ನಿಂದಲ್ಲದೆ ನಿಮಗೆ ನನ್ನ ತಂದೆಯ ಬಳಿಗೆ ಬರಲಿಕ್ಕೆ ಸಾಧ್ಯವಿಲ್ಲ. ಆ ವಾಕ್ಯ ಮುಂದುವರಿಸಿ ಹೇಳ್ತಾನೆ, ನನ್ನ ಮೂಲಕ ಹೊರತು ಯಾರು ತಂದೆಯ ಬಳಿಗೆ ಬರುವುದಿಲ್ಲ. ತಂದೆಯ ಬಳಿಗೆ ಬರಬೇಕಾದ್ರೆ, ತಂದೆಯ ಸನ್ನಿಧಾನಕ್ಕೆ ಹೋಗಬೇಕಾದ್ರೆ, ನಿತ್ಯತೆಗೆ ಪ್ರವೇಶ ಮಾಡಬೇಕಾದ್ರೆ ಅದಕ್ಕಿರುವಂಥ ದಾರಿ ಒಂದೇ, ಯೇಸು ಸ್ವಾಮಿ ಮಾತ್ರ. ಇವತ್ತು ಅದರ ಕುರಿತಾಗಿ ನಾವು ಒಟ್ಟಾಗಿ ಸೇರಿ ಕಲಿತುಕೊಳ್ಳೋಣವೇ. ಯೋಹಾನನ ಬರೆದ ಸುವಾರ್ತೆ 14ನೇ ಅಧ್ಯಾಯ ಆ ವಾಕ್ಯ ಪ್ರಾರಂಭ ಮಾಡುವಾಗಲೇ, ಅಧ್ಯಾಯವನ್ನು ಪ್ರಾರಂಭ ಮಾಡುವಾಗಲೇ ಯೇಸು ಸ್ವಾಮಿ ಎಲ್ಲ ವ್ಯಕ್ತಿಗಳನ್ನು ಕುರಿತಾಗಿ ಅವರ ಮನಸ್ಸುಗಳನ್ನು ಕಂಡು ದೇವರು ಮಾತನಾಡುವಂಥ ಒಂದು ವಾಕ್ಯ ಅಲ್ಲಿ ಬರೆಯಲ್ಪಟ್ಟಿದೆ. 14ನೇ ಅಧ್ಯಾಯ ಅದರ ಪ್ರಾರಂಭದ ವಾಕ್ಯ, ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ, ನಿಮ್ಮೊಳಗಿರುವಂಥ ಕಳವಳಗಳನ್ನು ತೆಗೆದುಹಾಕಿ, ನಿಮ್ಮ ಒಳಗಡೆ ಇರುವಂತಹ ಆ ಚಿಂತೆಗಳು, ನಿಮ್ಮೊಳಗಿರುವಂಥ ಪ್ರಯಾಸಗಳನ್ನು ತೆಗೆದುಹಾಕ್ರಿ, ನಿಮ್ಮ ಹೃದಯ ಕಳವಳಗೊಳ್ಳದೆ ದೃಢವಾಗಿರಲಿ ಎಂಬುದಾಗಿ ಜನಗಳೆಲ್ಲರನ್ನು ಧೈರ್ಯಪಡಿಸುತ್ತಾ ಇದ್ದಾನೆ ಸ್ವಾಮಿ. ಈ ಪ್ರಪಂಚದಲ್ಲಿ ಬರುವಂಥ ಸಮಸ್ಯೆ, ಈ ಪ್ರಪಂಚದಲ್ಲಿ ಬರುವಂಥ ಕಷ್ಟಗಳು, ಈ ಪ್ರಪಂಚದಲ್ಲಿ ಬರುವಂಥ ಎಲ್ಲ ಕಾರ್ಯಗಳನ್ನು ಕಂಡು ಯೇಸು ಹೇಳ್ತಾ ಇದ್ದಾನೆ, ಈ ವಿಷಯಗಳ ಕುರಿತಾಗಿ ನೀವು ಕಳವಳಗೊಳ್ಬೇಡ್ರಿ, ನಿಮಗೋಸ್ಕರವಾಗಿ ನಾನು ನಿತ್ಯವಾಗಿರುವಂಥ ರಾಜ್ಯವನ್ನು ಸಿದ್ಧ ಮಾಡಲಿಕ್ಕಾಗಿ ಹೋಗುತ್ತಾ ಇದ್ದೇನೆ ಎನ್ನುವಂಥ ವಿಷಯವನ್ನು ತೆಗೆದುಕೊಂಡು ಯೇಸು ಹೇಳ್ತಾ ಇದ್ದಾನೆ, ಯಾವುದ್ರಲ್ಲೂ ಕಳವಳ ಬೇಡ, ಯಾವುದ್ರಲ್ಲೂ ಚಿಂತೆ ಬೇಡ. ಇವತ್ತು ಕಾಣುವಂಥ ಈ ಪ್ರಪಂಚ ಎನ್ನುವಂಥದ್ದು ಶಾಶ್ವತವಾಗಿರುವಂಥದ್ದಲ್ಲ.
ಇವತ್ತಿರುವಂಥ ಈ ಒಂದು ಲೋಕ ಶಾಶ್ವತವಾಗಿರುವಂಥದ್ದಲ್ಲ, ನಮ್ಮ ಜೀವನ ಈ ಪ್ರಪಂಚದಲ್ಲಿ ಶಾಶ್ವತವಾಗಿರುವಂಥದ್ದಲ್ಲ. ಆದ್ರಿಂದ ಇವತ್ತು ಕಾಣುವಂಥ ತೊಂದರೆಗಳಿಗೆ ನಿಮ್ಮ ಹೃದಯ ಕಳವಳಗೊಳ್ಳದೇ ಇರಲಿ. ನಂತರ ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ. ದೇವರ ಮೇಲೆ ನಂಬಿಕೆ ಇಡ್ರಿ ಅಂದ್ರೆ ನನ್ನ ಮೇಲೆ ನಂಬಿಕೆ ಇಡ್ರಿ. ಮುಂದುವರಿಸಿ ಹೇಳ್ತಾ ಇದ್ದಾನೆ, ನನ್ನ ತಂದೆಯ ಮನೆಯಲ್ಲಿ ಬಹಳಷ್ಟು ಬೀಡಾರಗಳಿವೆ, ನನ್ನ ತಂದೆಯ ಮನೆಯಲ್ಲಿ ಬಹಳಷ್ಟು ಬೀಡಾರಗಳಿವೆ. ಇಲ್ಲದಿದ್ದರೆ ನಾನು ನಿಮಗೆ ಹೇಳುತ್ತಿದ್ದೆನು, ನಿಮಗೆ ಸ್ಥಳವನ್ನು ಸಿದ್ಧ ಮಾಡುವುದಕ್ಕಾಗಿ ಹೋಗುತ್ತೇನಲ್ಲ. ನಾನು ಅಲ್ಲಿಗೆ ಹೋಗುತ್ತಾ ಇರುವಂಥದ್ದೇ ನಿಮಗೋಸ್ಕರವಾಗಿ ಸ್ಥಳವನ್ನು ಸಿದ್ಧ ಮಾಡುವುದಕ್ಕಾಗಿ, ನಿಮ್ಮನ್ನು ಕರೆದೊಯ್ದು ನಾನಿರುವಂಥ ಸ್ಥಾನದಲ್ಲಿ ಕೂತುಕೊಳ್ಳಿಸುವುದಕ್ಕಾಗಿ ಅಥವಾ ಅಲ್ಲಿಗೆ ಕೊಂಡೊಯ್ಯುವುದಕ್ಕಾಗಿ ನಾನು ಹೋಗುತ್ತಾ ಇದ್ದೇನೆ. ನನ್ನ ತಂದೆಯ ಬಳಿಯಲ್ಲಿ ಬಹಳ ಬೀಡಾರಗಳಿವೆ. ಅಲ್ಲಿ ಮೂರನೇ ವಾಕ್ಯ, ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ನಾನು ತಿರುಗಿ ಬಂದು ನಿಮ್ಮನ್ನು ಕರೆದುಕೊಂಡು ಹೋಗುತ್ತಾ ಇದ್ದೇನೆ. ಯೇಸು ಸ್ವಾಮಿ ಪದವನ್ನು ಹೇಳಲಿಕ್ಕಾಗಿರುವಂಥ ಕಾರ್ಯ, ನಾನು ತಂದೆಯ ಬಳಿಯಲ್ಲಿ ಹೋಗಿ ಎಲ್ಲವನ್ನು ಸಿದ್ಧ ಮಾಡಿ ನಾನು ಬಂದು ನಿಮ್ಮನ್ನು ಕರೆದುಕೊಂಡು ಹೋಗುತ್ತಾ ಇದ್ದೇನೆ. ತಂದೆಯ ಬಳಿಗೆ ಹೋಗ್ಲಿಕ್ಕಾಗಿರುವಂಥ ಮಾರ್ಗ ನಾನೊಬ್ಬನೇ. ನಮ್ಮನ್ನು ಪರಲೋಕ ರಾಜ್ಯಕ್ಕೆ ಪ್ರವೇಶ ಅಂದ್ರೆ ಪರಲೋಕ ರಾಜ್ಯಕ್ಕೆ ನಮ್ಮನ್ನು ಕೊಂಡೊಯ್ಯಲಿಕ್ಕೋಸ್ಕರವಾಗಿ ಈ ಪ್ರಪಂಚದಲ್ಲಿರುವಂಥ ಒಂದೇ ಒಂದು ನಾಮ, ಅದು ಯೇಸುವಿನ ನಾಮ ಮಾತ್ರ. ಬೇರೆ ಯಾವ ನಾಮವನ್ನು ಕರೆದು ಪ್ರಯೋಜನ ಇಲ್ಲ, ಬೇರೆ ಯಾರೊಂದಿಗೂ ನಾವು ಹೇಳಿ ಪ್ರಯೋಜನವಿಲ್ಲ. ನಮ್ಮ ಪ್ರಾರ್ಥನೆಗಳಿಗೆ, ನಾವು ಪರಲೋಕಕ್ಕೆ ಹೋಗೋದಕ್ಕೆ ಎಲ್ಲದಕ್ಕೂ ಇರುವಂಥ ಒಂದೇ ಒಂದು ಕಾರಣ ಯೇಸು ಸ್ವಾಮಿ ಮಾತ್ರವೇ. ಆ ವಾಕ್ಯ ಮುಂದುವರಿಸಿಕೊಂಡು ಆತನ ಹೇಳ್ತಾ ಇದ್ದಾನೆ, ನನ್ನ ಬಳಿಗೆ ಸೇರಿಕೊಳ್ಳುವೆನು, ಯಾಕಂದ್ರೆ ನಾನಿರುವ ಸ್ಥಳವು ನೀವು ಸಹ ಇರಬೇಕು. ನಾನು ಎಲ್ಲಿದ್ದೇನೋ ಆ ಸ್ಥಳಕ್ಕೆ ನೀವು ಕೂಡ ಬರಬೇಕು. ಆದ್ರಿಂದ ನಿಮ್ಮನ್ನು ಆ ಸ್ಥಳಕ್ಕೆ ಕರೆದುಕೊಂಡು ಹೋಗುವುದಕ್ಕಾಗಿ ನಾನು ತಿರುಗಿ ಬರುತ್ತೇನೆ. ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ನಾನೇ ಆ ಮಾರ್ಗ. ಅಲ್ಲಿ ಮುಂದುವರಿಸಿ ಹೇಳ್ತಾ ಇದ್ದಾನೆ, ಮತ್ತು ನಾನು ಹೋಗುವ ಸ್ಥಳದ ಮಾರ್ಗವು ನಿಮಗೆ ತಿಳಿದದೆ. ಅದು ಯಾರಂದ್ರೆ ನಾನೇ. ನಾನು ಹೋಗುವಂಥ ಸ್ಥಳದ ಬಗ್ಗೆ ನಿಮಗೆ ಅದು ತಿಳಿದಿರುವಂಥದ್ದೇ. ನಾನೇ ಆ ಮಾರ್ಗವಾಗಿದ್ದೇನೆ, ಅಲ್ಲಿಗೆ ಹೋಗ್ಲಿಕ್ಕಾಗಿರುವಂಥ ಹಾದಿ ನಾನೇ. ಆದ್ರಿಂದ ನನ್ನ ಮೇಲೆ ನಂಬಿಕೆ ಇಡ್ರಿ, ನನ್ನ ಮೇಲೆ ದೃಢವಾಗಿ ನಂಬಿಕೊಳ್ಳ್ರಿ, ನಾನು ಹೋಗಿ ಬಂದು ನಿಮ್ಮನ್ನು ಕರೆದುಕೊಂಡು ಹೋಗುತ್ತಾ ಇದ್ದೇನೆ. ಇವತ್ತು ದೇವರ ಮಕ್ಕಳೇ, ಈ ಪ್ರಪಂಚದಲ್ಲಿರುವಂಥ ಕಷ್ಟಗಳ ನಡುವಿನಲ್ಲಿ, ಪ್ರಯಾಸಗಳ ನಡುವಿನಲ್ಲಿ ಸೋತು ಹೋಗುವಂಥವರು ಪ್ರತಿ ದಿವಸಗಳು ಒಂದೊಂದು ಒಂದೊಂದು ಶೋಧನೆಗಳ ಮೂಲಕ, ಒಂದೊಂದು ಕಷ್ಟಗಳ ಮೂಲಕವಾಗಿ ಅನುಭವಿಸ್ತಾ ಬರುವಂಥ ವ್ಯಕ್ತಿಗಳೊಂದಿಗೆ ಯೇಸು ಸ್ವಾಮಿ ಹೇಳಿದಂಥ ಪದ, ನೀವು ಕಳವಳಗೊಳ್ಬೇಡ್ರಿ, ನನ್ನ ಮೇಲೆ ನಂಬಿಕೆ ಇಡ್ರಿ, ನೀವು ಕಳವಳಗೊಡಬೇಡ್ರಿ, ದೇವರ ಮೇಲೆ ನಂಬಿಕೆ ಇರಲಿ. ಯೇಸು ಸ್ವಾಮಿ ನಿಮ್ಮನ್ನು ಕರೆದುಕೊಂಡು ಹೋಗುವಂಥ ಒಂದು ಕಾಲಗಳಿದೆ. ಈ ಪ್ರಪಂಚದಲ್ಲಿರುವಂಥ ವಾಸ ಅದು ಶಾಶ್ವತವಲ್ಲ. ಈ ಬೀಡಾರವನ್ನು ಬಿಟ್ಟು ಶಾಶ್ವತವಾಗಿರುವಂಥ ಒಂದು ಪಟ್ಟಣಕ್ಕೆ ನಾವುಗಳು ಹೋಗಬೇಕು. ಆ ಪಟ್ಟಣಕ್ಕಾಗಿರುವಂಥ ಹಾದಿಯನ್ನು ಸಿದ್ಧ ಮಾಡಲಿಕ್ಕಾಗಿ ಅಥವಾ ಮನೆಯನ್ನು, ಬೀಡಾರವನ್ನು ಸಿದ್ಧ ಮಾಡಲಿಕ್ಕೆ ನಮ್ಮ ಯೇಸು ಸ್ವಾಮಿ ಹೋಗಿದ್ದಾನೆ. ಆತನು ಹೋಗಿ ತಿರುಗಿ ಬಂದು ನಮ್ಮನ್ನು ಕರೆದುಕೊಂಡು ಹೋಗುತ್ತಾನೆ. ಆದ್ರಿಂದ ಆತನ ಮೇಲೆ ನಂಬಿಕೆ ಇಟ್ಟುಕೊಂಡು ಧೈರ್ಯವುಳ್ಳವರಾಗಿರ್ರಿ. ಈ ಕಾಲಗಳಲ್ಲಿ ಬರುವಂಥ ಶೋಧನೆಗಳು, ಈ ಕಾಲಗಳಲ್ಲಿ ಬರುವಂಥ ಸಮಸ್ಯೆಗಳ ನಡುವಿನಲ್ಲಿ ಸೋತು ಹೋಗದೆ, ನನಗೋಸ್ಕರವಾಗಿ ಒಂದು ರಾಜ್ಯವಿದೆ, ಅಳಿದು ಹೋಗದೇ ಇರುವಂಥ ರಾಜ್ಯವಿದೆ, ಆ ರಾಜ್ಯಕ್ಕೆ ನನ್ನ ಯೇಸು ಸ್ವಾಮಿ ಕರೆದುಕೊಂಡು ಹೋಗುವಂಥ ಒಂದು ದಿವಸವಿದೆ ಎನ್ನುವಂಥ ನಂಬಿಕೆ ನಮ್ಮೊಳಗೆ ಉಂಟಾಗಲಿ. ಅದೇ ಯೇಸು ಹೇಳಿದ, ನಾನೇ ಮಾರ್ಗವಾಗಿದ್ದೇನೆ. ಅದರ ಕುರಿತಾಗಿ ನಾವು ವಾಕ್ಯವನ್ನು ಕಲಿಯುವಾಗ 1 ಪೇತ್ರ 2ನೇ ಅಧ್ಯಾಯ ಅದರ 25ನೇ ವಾಕ್ಯಕ್ಕೆ ಬರುವಾಗ, ನೀವು ಕುರಿಗಳಂತೆ ದಾರಿ ತಪ್ಪಿ ತೊಳಲುವವರಾಗಿದ್ದೀರಿ, ಆದರೆ ಈಗ ನೀವು ತಿರುಗಿಕೊಂಡು ನಿಮ್ಮ ಆತ್ಮಗಳನ್ನು ಕಾಯುವಂತ ಕುರುಬನು ಅಧ್ಯಕ್ಷನೂ ಆಗಿರುವಂತ ಆತನ ಬಳಿಗೆ ಬಂದಿದ್ದೀರಿ. ಅದೇ ಯೆಶಾಯನ ಪ್ರವಾದನೆ ಪುಸ್ತಕದಲ್ಲೂ ನಾವು ಅದನ್ನೇ ಕಾಣ್ತಾ ಇದ್ದೇವೆ. ದಾರಿ ತಪ್ಪಿ ಎಲ್ಲಿಗೆ ಹೋಗಬೇಕು, ಯಾವುದು ನಮ್ಮ ರೂಟ್, ಎಲ್ಲಿ ಯಾವುದು ನಮ್ಮ ಜೀವನ ಎಂಬುದಾಗಿ ಗೊತ್ತಿಲ್ಲದೆ ಇದ್ದಾಗ ಕರ್ತನಾದ ಯೇಸು ಸ್ವಾಮಿ ಈ ಪ್ರಪಂಚಕ್ಕೆ ಇಳಿದುಕೊಂಡು ಬಂದು 2000 ವರ್ಷಗಳ ಮುಂಚೆ ಈ ಪ್ರಪಂಚಕ್ಕೆ ಇಳಿದುಕೊಂಡು ಬಂದು, ಮಗನೇ ನಾನೇ ಮಾರ್ಗವಾಗಿದ್ದೇನೆ, ನನ್ನ ಮೂಲಕ ಬಲ್ಲದೆ ಪರಲೋಕ ರಾಜ್ಯಕ್ಕೆ ಹೋಗ್ಲಿಕ್ಕೆ ಆಗುವುದಿಲ್ಲ ಎಂಬುದಾಗಿ ಬಂದು ತೋರಿಸಿಕೊಟ್ಟು ಇದನ್ನು ನಮಗೆ ಕಲಿಸಿಕೊಟ್ಟು ಆತನು ಹೋಗಿದ್ದಾನೆ. ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ಆತನ ಮೇಲೆ ನಂಬಿಕೆಡ್ರಿ. ನಮ್ಮ ಜೀವನದ ಮುಂದೆ ನಿತ್ಯ ರಾಜ್ಯಕ್ಕೆ ಸೇರಬೇಕಾದ್ರೆ, ಪರಲೋಕ ರಾಜ್ಯಕ್ಕೆ ಸೇರಬೇಕಾದ್ರೆ ಅದಕ್ಕಿರುವಂಥ ಮಾರ್ಗ ಯೇಸು ಸ್ವಾಮಿ ಮಾತ್ರ. ಬೇರೆ ಯಾವುದನ್ನು ನಾವು ಮಾಡಿ ಪ್ರಯೋಜನ ಇಲ್ಲ, ಬೇರೆ ಯಾವುದೇ ಕಾರ್ಯಗಳನ್ನು ನಾವು ಮಾಡಿ ಪ್ರಯೋಜನ ಇಲ್ಲ. ಪರಲೋಕ ರಾಜ್ಯಕ್ಕೆ ಹೋಗಬೇಕಾ, ಯೇಸುವಿನ ಮೇಲೆ ನಂಬಿಕೆ ಇಡು, ಯೇಸು ಸ್ವಾಮಿ ಮಾತ್ರವೇ ಅದಕ್ಕಿರುವಂಥ ಮಾರ್ಗ. ಬೇರೆ ನಾವು ಏನೇನೋ ಕಾರ್ಯಗಳನ್ನು ಮಾಡಿ ಎಲ್ಲವನ್ನು ಮಾಡಿದ್ರು, ಯಾವುದು ನಾವು ಮಾಡುವಂಥ ಪುಣ್ಯ ಕಾರ್ಯಗಳಾಗಿರಲಿ, ನಾವು ಮಾಡುವಂಥ ಸತ್ಕಾರ್ಯಗಳಾಗ ಅದೆಲ್ಲ ನಮ್ಮ ಜೀವಿತದಲ್ಲಿ ಬೇಕು. ಆದರೆ ಅವು ಯಾವುದು ನಮ್ಮನ್ನು ಪರಲೋಕಕ್ಕೆ ಕೊಂಡೋಗುವುದಿಲ್ಲ. ಪರಲೋಕಕ್ಕೆ ಹೋಗ್ಲಿಕ್ಕಾಗಿರುವಂಥ ಒಂದೇ ಒಂದು ದಾರಿ ಯೇಸು ಸ್ವಾಮಿ ಮಾತ್ರವೇ. ಹಲ್ಲೆಲೂಯಾ. ಅಪೊಸ್ತಲ ಕೃತ್ಯಗಳು 4ನೇ ಅಧ್ಯಾಯ ಅದರ 11ನೇ ವಾಕ್ಯದಲ್ಲಿ ಒಂದು ಪದ ನಾವು ಕಾಣ್ತಾ ಇದ್ವಿ. ಅಪೊಸ್ತಲ ಕೃತ್ಯಗಳು 4ನೇ ಅಧ್ಯಾಯ ಅದರ 11ನೇ ವಾಕ್ಯದಲ್ಲಿ ಮೂಲಗಲ್ಲಾಗಿರುವಂಥ ಯೇಸು ಸ್ವಾಮಿ ಬಗ್ಗೆ ಹೇಳಿಬಿಟ್ಟು ಅಲ್ಲಿ ಹೇಳ್ತಾ ಇದೆ, ಬರಬೇಕಾಗಿರುವಂಥ ರಕ್ಷಣೆ ಇನ್ನಾರಿಂದಲೂ ಸಿಕ್ಕುವುದಿಲ್ಲ. ನಿಮಗಿರುವಂಥ ರಕ್ಷಣೆ ಇರುವಂಥದ್ದು ಯೇಸು ಸ್ವಾಮಿಯಿಂದ ಮಾತ್ರವೇ. ಆ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಿಮಗೆ ರಕ್ಷಣೆಯಾಗುವುದಿಲ್ಲ. ನಿಮಗೆ ರಕ್ಷಣೆಯಾಗ್ಲಿಕ್ಕಾಗಿರುವಂಥ ಒಂದೇ ಒಂದು ನಾಮ, ಅದು ಯೇಸುವಿನ ನಾಮವಾಗಿದೆ. ಈ ಒಂದು ನಾಮವನ್ನು ನಂಬಿದಂಥ ವ್ಯಕ್ತಿಗಳಿಗೆ ಮಾತ್ರವೇ ರಕ್ಷಿಸಲ್ಪಡುತ್ತಾರೆ, ಅವರು ಮಾತ್ರವೇ ರಕ್ಷಣೆ ಹೊಂದುತ್ತಾರೆ, ರಕ್ಷಿಸಲ್ಪಡುತ್ತಾರೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ಅಲ್ಲಿ ನೋಡ್ರಿ, ಬರಬೇಕಾದ ರಕ್ಷಣೆಯು ಇನ್ನಾತರಿಂದಲೂ ಇನ್ನಾರಲ್ಲಿಯೂ ಸಿಕ್ಕುವುದಿಲ್ಲ. ಆ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವಂಥ ಬೇರೆ ಯಾವ ಹೆಸರಿನಿಂದಲೂ ನಿಮಗೆ ರಕ್ಷಣೆ ಸಿಗುವುದಿಲ್ಲ. ಆದ್ದರಿಂದ ಯೇಸು ಸ್ವಾಮಿ ಮೇಲೆ ಗಟ್ಟಿಯಾಗಿ ನಂಬಿಕೆ ಇಟ್ಕೊಳ್ಳಿ. ಯೇಸು ಸ್ವಾಮಿ ನಮಗೆ ಯಾವ ಹಾದಿಯನ್ನು ತೋರಿಸಿಕೊಟ್ಟು ಹೋದನೋ, ಯಾವ ಮಾದರಿಯನ್ನು ತೋರಿಸಿಕೊಟ್ಟು ಹೋದನೋ, ಅದೇ ಹಾದಿಯಲ್ಲಿ, ಅದೇ ಮಾರ್ಗದಲ್ಲಿ ನಾವು ಕೂಡ ಮುಂದುವರಿಯೋಣ. ಅದೇ ದಾರಿಯಲ್ಲಿ ನಾವು ಕೂಡ ಮುಂದುವರೆದ್ರೆ ಆ ರಾಜ್ಯಕ್ಕೆ ಸೇರಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಇಲ್ಲಿ ಬರೆಯಲ್ಪಟ್ಟಂತ ಪದ ಒಂದು, ಯೇಸು ಹೇಳಿದ ನಾನೇ ಮಾರ್ಗವಾಗಿದ್ದೇನೆ. ಎರಡನೇದಾಗಿ ಆತನು ಹೇಳ್ತಾನೆ, ನಾನೇ ಸತ್ಯವಾಗಿದ್ದೇನೆ, ನಾನೇ ಸತ್ಯವಾಗಿದ್ದೇನೆ. ಯೇಸು ಸ್ವಾಮಿ ಎನ್ನುವಂಥದ್ದು ಒಂದು ಕಥೆಯಲ್ಲ. ಯೇಸು ಸ್ವಾಮಿ ಎನ್ನುವಂಥ ಒಂದು ನಾಮ ಅಥವಾ ಯೇಸು ಸ್ವಾಮಿ ಕುರಿತಾಗಿರುವಂಥ ವಿಷಯ ಯಾರೋ ಹೇಳಿಕೊಟ್ಟಂಥ ಒಂದು ವಿಷಯ ಅಲ್ಲ, ಅದೊಂದು ಚರಿತ್ರೆಯಲ್ಲ, ಅಥವಾ ಯಾವುದೋ ಪಾಶ್ಚಾತ್ಯ ದೇಶಗಳಿಂದ ಬಂದಂಥ ಸಂಪ್ರದಾಯವಲ್ಲ. ಯೇಸು ಸ್ವಾಮಿ ಎನ್ನುವಂಥದ್ದು ಸತ್ಯ. ಯೇಸು ಸ್ವಾಮಿಯ ವಿಷಯಗಳು ಯಾವುದೋ ಹೊರಗಡೆಯಿಂದ ಕಲಿತುಕೊಂಡು ಬಂದಂಥ ಒಂದು ಆಚಾರವಲ್ಲ, ಯಾವತ್ತೋ ಒಬ್ಬ ವ್ಯಕ್ತಿ ಹೇಳಿಕೊಟ್ಟಂಥ ಹುಟ್ಟಿಸಿದಂಥ ಕಥೆಯಲ್ಲ. ಯೇಸು ಸ್ವಾಮಿ ಆತನು ಬದುಕಿದ್ದು ಈ ಪ್ರಪಂಚಕ್ಕೆ ಇಳಿದುಕೊಂಡು ಬಂದು ಈ ಪ್ರಪಂಚದಲ್ಲಿ 33.5 ವರ್ಷಗಳು ಬದುಕಿ ಕಲ್ವಾರಿ ಶಿಲುಬೆಯಲ್ಲಿ ಸತ್ತು ಪುನರುತ್ಥಾನಗೊಂಡಿರುವಂಥದ್ದು ಅದು ಸತ್ಯವಾಗಿರುವಂಥ ಘಟನೆ.
ಈ ಪ್ರಪಂಚವೇ ಅದಕ್ಕೆ ಸಾಕ್ಷಿಯಾಗಿ ಹೇಳ್ತಾ ಇದೆ. ಈ ಪ್ರಪಂಚದ ಪ್ರತಿಯೊಂದು ಕಾರ್ಯಗಳು ಅದಕ್ಕೆ ಇವತ್ತಿಗೂ ಪ್ರೂಫ್ ಆಗಿ ನಿಲ್ತಾ ಇದೆ. 2000 ವರ್ಷಗಳ ಮುಂಚೆ ಯೇಸು ಸ್ವಾಮಿ ಈ ಪ್ರಪಂಚಕ್ಕೆ ಬಂದಿದ್ದಾನೆಂಬುದಾಗಿ ಈ ಕಾಲವೇ ನಮಗೆ ಕರೆದೇಳ್ತಾ ಇದೆ. ನಾವು ಶಾಲೆಗಳಲ್ಲಿ ಸಾಧಾರಣವಾಗಿ ಕಲಿಯುವಾಗ AD BC, ಕ್ರಿಸ್ತ ಶಕ ಕ್ರಿಸ್ತ ಪೂರ್ವ ಎಂಬುದಾಗಿ ಹೇಳ್ತೀವಿ. ಅದೇ ಕರೆದೇಳುವಂಥದ್ದು ಯೇಸು ಸ್ವಾಮಿ ಎನ್ನುವಂಥ ಆ ದೇವನು ಈ ಪ್ರಪಂಚಕ್ಕೆ ಜೀವಂತವಾಗಿ, ಈ ಪ್ರಪಂಚಕ್ಕೆ ನರಾವತಾರಿ ಎತ್ತಿ ಬಂದಿದ್ದಾನೆ ಎಂಬುದಾಗಿ ಪ್ರತಿಯೊಂದು ವರ್ಷಗಳನ್ನು, ಇಸವಿಗಳನ್ನು ಬರೆಯುವಾಗ ಅದರ ಮುಂಚೆ ಬರೀತೀವಿ. ಕಾಲಗಳೇ ಅದಕ್ಕೆ ಸಾಕ್ಷಿಯಾಗಿದೆ. ಯೇಸು ಸ್ವಾಮಿ ಎನ್ನುವಂಥ ಒಂದು ಕಟ್ಟುಕತೆಯಲ್ಲ. ಇವತ್ತು ಪ್ರಪಂಚದಲ್ಲಿ ಕಾಣುವಂಥ ಎಲ್ಲ ಕಾರ್ಯಗಳು ಕಟ್ಟುಕತೆಗಳನ್ನು ಆಧರಿಸಿ ಅಥವಾ ಯಾವುದೇ ರೀತಿಯಾಗಿರುವಂಥ ಪುರಾವೆಗಳಿಲ್ಲದೆ ಮಾಡಿದರೆ ಯೇಸು ಸ್ವಾಮಿ ಎನ್ನುವಂಥದ್ದು ಆತನು ಈ ಪ್ರಪಂಚಕ್ಕೆ ಬಂದಿದ್ದಾನೆಂಬುದಾಗಿ ಈ ವರ್ಷಗಳೇ, ಕಾಲಗಳೇ ಅದಕ್ಕೆ ಸಾಕ್ಷಿ ಹೇಳುತ್ತಾ ಇದೆ. Praise the Lord, hallelujah. Jerusalem ಯೇಸು ಸ್ವಾಮಿ ನರಾವತಾರ ಎತ್ತಿ ಬಂದನೆಂಬುದಾಗಿ ಬೆತ್ಲೆಹೇಮು ಇವತ್ತದು ಸಾಕ್ಷಿಯಾಗಿ ನಿಂತಿದೆ. ಆತನು ದೀಕ್ಷಾ ಸ್ನಾನ ಈ ಪ್ರಪಂಚದಲ್ಲಿ ಬಂದು ಪರಿಶುದ್ಧಾತ್ಮನ ಅಭಿಷೇಕ ಅಂದ್ರೆ ಯೇಸು ಸ್ವಾಮಿ ಯೋರ್ದಾನಿನ ಹೊಳೆಗಿಳಿದುಕೊಂಡು ಹೋಗಿ ಅಲ್ಲಿ ದೀಕ್ಷಾ ಸ್ನಾನ ತೆಗೆದಿದ್ದಾನೆಂಬುದಕ್ಕೆ ಇವತ್ತು ಯೋರ್ದಾನ್ ಹೊಳೆ ಅದಕ್ಕೆ ಸಾಕ್ಷಿಯಾಗಿ ನಿಂತುಕೊಂಡಿದೆ. ಯೇಸು ಸ್ವಾಮಿ ಶಿಲುಬೆಯಲ್ಲಿ ನಮ್ಮ ಪಾಪಕ್ಕೋಸ್ಕರವಾಗಿ ಸತ್ತಿದ್ದಾನೆಂಬುದಕ್ಕಾಗಿ ಇವತ್ತು ಆ ದೇಶ ಪೂರ್ತಿಯಾಗಿ ಅದು ಸಾಕ್ಷಿಯಾಗಿ ಇವತ್ತು ನಮ್ಮ ಕಣ್ಣ ಮುಂದೆ ಇದೆ. ಯೇಸು ಸ್ವಾಮಿ ಎನ್ನುವಂಥದ್ದು ಒಂದು ಕಥೆಯಲ್ಲ, ಒಂದು ಆಚಾರಗಳಲ್ಲ, ಅದು ಈ ಪ್ರಪಂಚದಲ್ಲಿ ಅಕ್ಷರಿಕವಾಗಿ ನಡೆಯಲ್ಪಟ್ಟಂತ ನಿಜ ಸಂಭವವಾಗಿದೆ. ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ನಾನೇ ಸತ್ಯ. ಈ ಪ್ರಪಂಚದಲ್ಲಿ ಸತ್ಯ ದೇವನೆಂಬುದಾಗಿ ಒಂದು ಇದ್ರೆ ಅದು ಕರ್ತನಾದ ಯೇಸು ಸ್ವಾಮಿ ಮಾತ್ರವಾಗಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ಆತನು ನೇರವಾಗಿ ಹೇಳ್ದ, ಈ ಪ್ರಪಂಚದಲ್ಲಿ ಯಾರು ಅದೇ ರೀತಿಯಾಗಿ ಹೇಳಲಿಲ್ಲ, ಯಾರು ಆ ರೀತಿಯಾಗಿ ನಮಗೆ ಹೇಳಿಕೆಗಳನ್ನು ಕೊಟ್ಟಿಲ್ಲ. ಆತನು ಹೇಳ್ತಾನೆ, ನಾನೇ ಮಾರ್ಗ, ಅದೇ ರೀತಿ ನಾನೇ ಸತ್ಯವಾಗಿದ್ದೇನೆ. ನಾನು ಎನ್ನುವಂಥದ್ದು, ಯೇಸು ಸ್ವಾಮಿ ಎನ್ನುವಂಥದ್ದು ಒಂದು ಕಥೆಯಲ್ಲ, ಚರಿತ್ರೆ ಅಲ್ಲ, ಅಥವಾ ಬೇರೆ ಯಾವುದೇ ಸಂಪ್ರದಾಯಗಳಲ್ಲ. ಯೇಸು ಸ್ವಾಮಿ ಎನ್ನುವಂಥದ್ದು ಅಕ್ಷರಿಕವಾಗಿ ಸತ್ಯವಾಗಿ ನಡೆಯಲ್ಪಟ್ಟಂಥ ವಿಷಯ. ಇವತ್ತು ಪ್ರಪಂಚವೇ ಅದಕ್ಕೆ ಸಾಕ್ಷಿಯಾಗಿ ನಿಂತಿದೆ. ಆದ್ರಿಂದ ತಿಳಿದುಕೊಳ್ಳ್ರಿ, ಯೇಸುವೆನ್ನುವಂಥದ್ದು ಅದು ನಿಜವಾಗಿರುವಂಥ ದೇವರು. ಯೇಸುವೆನ್ನುವಂಥದ್ದು ಪ್ರಪಂಚದಲ್ಲೇ ಪೂರ್ತಿ ನಂಬುವಂಥ ನಿಜ ಸಂಭವ, ನಿಜ ಘಟನೆಯಾಗಿದೆ. ಆತನ ಮೇಲೆ ನಂಬಿಕೆಟ್ಟಂಥ ವ್ಯಕ್ತಿಗಳಿಗೆ ಮಾತ್ರವೇ ನಿತ್ಯ ರಾಜ್ಯಕ್ಕೆ ಪ್ರವೇಶ ಮಾಡಲಿಕ್ಕಾಗುವಂಥದ್ದು. ಆತನಲ್ಲಿ ನಂಬಿಕೆಟ್ಟಂಥ ವ್ಯಕ್ತಿಗಳಿಗೆ ಮಾತ್ರವೇ ಅಲ್ಲಿಗೋಗಿ ಸೇರ್ಲಿಕ್ಕಾಗುವಂಥದ್ದು. ಆದ್ರಿಂದ ಆತನ ಮೇಲೆ ನಂಬಿಕೆಡ್ರಿ. ಯೇಸು ಪ್ರಾರಂಭವಾಗಿ ಹೇಳ್ದ, ನಾನೇ ಮಾರ್ಗ. ಎರಡನೇದಾಗಿ ಆತನು ನಾನೇ ಸತ್ಯ, ನನ್ನಿಂದ ಹೊರತುಪಡಿಸು ಬೇರೆ ಸತ್ಯ ಇಲ್ಲ. ಪ್ರಪಂಚದಲ್ಲಿ ಸತ್ಯವೆಂಬುದಾಗಿ ಹೇಳಿಸುವುದಕ್ಕಾಗಿ, ನಂಬಿಸುವುದಕ್ಕಾಗಿ ಅನೇಕ ವ್ಯಕ್ತಿಗಳು ಅನೇಕ ರೀತಿಯಾಗಿರುವಂಥ ಕಥೆಗಳನ್ನು ಕಟ್ಟಬಹುದು. ಆದರೆ ಇಡೀ ಪ್ರಪಂಚವೇ ಸಾಕ್ಷಿ ಹೇಳ್ತಾ ಇದೆ, ಯೇಸು ಸ್ವಾಮಿ ಎನ್ನುವಂಥ ಸಂಭವ ಅದು ಅಕ್ಷರಿಕವಾಗಿ ಈ ಪ್ರಪಂಚದಲ್ಲಿ ನಡೆದಂಥ ಘಟನೆ ಎಂಬುದಾಗಿ. ಕರ್ತನಾದ ಯೇಸು ಸ್ವಾಮಿ ಈ ಪ್ರಪಂಚದಲ್ಲಿ ಈ ವರ್ಷಗಳ ಮುಂಚೆ, 2000 ವರ್ಷಗಳ ಮುಂಚೆ ನರಾವತಾರ ಎತ್ತಿ ಈ ಪ್ರಪಂಚಕ್ಕೆ ಬಂದದ್ದಾಗಿದ್ದಲ್ಲಿ ಆತನು ಹೇಳ್ತಾ ಇದ್ದಾನೆ, ನಾನು ಹೋದ ಹಾಗೆ ನಾನು ತಿರುಗಿ ಬರುತ್ತೇನೆ, ಮಾರ್ಗವನ್ನು ಸಿದ್ಧ ಮಾಡಿ, ಬೀಡಾರವನ್ನು ಸಿದ್ಧ ಮಾಡಿ ನಾನು ತಿರುಗಿ ಬರುತ್ತೇನೆ ಎಂಬುದಾಗಿ ಯೋಹಾನನ ಬರೆದ ಸುವಾರ್ತೆ 14ನೇ ಅಧ್ಯಾಯದಲ್ಲಿ ಆತನು ಅದನ್ನು ನೆನಪಿಸುವಂತ ಸಮಯದಲ್ಲಿ ಆತನು ಹೇಳ್ತಾ ಇದ್ದಾನೆ, ಯೇಸು ಸ್ವಾಮಿ ಈ ಪ್ರಪಂಚಕ್ಕೆ ಬಂದದ್ದು ಸತ್ಯವಾಗಿದ್ದಲ್ಲಿ, 2000 ವರ್ಷಗಳ ಮುಂಚೆ ಯೇಸು ಸ್ವಾಮಿ ಈ ಪ್ರಪಂಚಕ್ಕೆ ಬಂದು ಈ ಪ್ರಪಂಚದಲ್ಲಿ ಜೀವನ ಮಾಡಿ 33.5 ವರ್ಷಗಳು ಈ ಪ್ರಪಂಚದಲ್ಲಿ ಇದ್ದುಕೊಂಡು ಕಲ್ವಾರಿ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನು ಬಿಟ್ಟು ಈ ಪ್ರಪಂಚದಿಂದ ಅಲ್ಲಿಂದ ಸತ್ತಲ್ಲಿಂದ ಪುನರುತ್ಥಾನಗೊಂಡು ಪರಲೋಕಕ್ಕೆ ಏರಿ ಹೋದದ್ದು ಸತ್ಯವಾಗಿದ್ದಲ್ಲಿ ಆತನು ತಿರುಗಿ ಬರುತ್ತಾನೆ. ಅದು ನಿಜ ಸಂಭವವೇ. ಆತನು ಹೇಳಿದಂಥ ಪದ, ನಾನೇ ಮಾರ್ಗವಾಗಿದ್ದೀನಿ, ನಾನೇ ಸತ್ಯವಾಗಿದ್ದೀನಿ. ಮೂರನೇ ಪದ, ನಾನೇ ಜೀವವಾಗಿದ್ದೀನಿ. ನಾನು ನಿಜವಾಗಿ ಜೀವಿಸುವಂಥ ದೇವನು. ಸತ್ತ ಸಮಾಧಿಗಳಿಗೆ ಅಥವಾ ನಾನು ಸತ್ತು ಸಮಾಧಿ ಒಳಗಡೆ ಅಲ್ಲೇ ಕೊಳೆತು ಹೋದಂಥವನಲ್ಲ. ಈ ಮರಣ ನನ್ನನ್ನು ಹಿಡಿದಿಟ್ಟುಕೊಳ್ಳಿಕ್ಕೆ ಸಾಧ್ಯವಾಗಲಿಲ್ಲ. ನಾನು ಸತ್ತು ಮೂರನೇ ದಿವಸ ಮರಣವನ್ನು ಜಯಿಸಿಕೊಂಡು ಬಂದಂತ ಇವತ್ತಿಗೂ ಜೀವಂತವಾಗಿರುವಂಥ ದೇವನು ನಿಜ ದೇವನಾಥನಾಗಿದ್ದಾನೆ. ಆತನು ಜೀವಿಸುವಂಥ ದೇವನಾಗಿದ್ದಾನೆ. ಇವತ್ತು ನಮಗೋಸ್ಕರವಾಗಿ ಕ್ರಿಯೆ ಮಾಡಲಿಕ್ಕೆ ಶಕ್ತನಾಗಿರುವಂಥ ದೇವನಾಗಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ನಾವು ಪ್ರಾರ್ಥನೆ ಮಾಡುವಾಗ, ಕಣ್ಣೀರು ಸುರಿಸುವಾಗ, ಅಗತ್ಯಗಳು ಬಂದಾಗ ನೇರವಾಗಿ ನಮ್ಮ ಬದಿಯಲ್ಲಿ ಇಳಿದುಕೊಂಡು ಬರಲಿಕ್ಕೆ ಶಕ್ತನಾಗಿರುವಂಥ ದೇವನಾಗಿದ್ದಾನೆ. Praise God. ಅದೇ ನಾವು ಕಾಣುವಂಥದ್ದು ಕೀರ್ತನೆಗಳಲ್ಲಿ ಒಂದು ಪದಗಳು ಕಾಣ್ತಾ ಇದ್ದು, ಕೀರ್ತನೆಗಳು 115ನೇ ವಾಕ್ಯದಲ್ಲಿ ಕಾಣುವ ಹಾಗೆ ನಮ್ಮ ದೇವನು ಆತನು ಬಾಯಿದ್ದು ಮಾತನಾಡದಿರುವಂಥ ದೇವನಲ್ಲ. ಆತನು ನಮ್ಮ ಕ್ರಿಯೆಗಳಿಗೆ ಅನುಸಾರವಾಗಿ ನಮ್ಮೊಂದಿಗೆ ಕ್ರಿಯೆ ಮಾಡುವಂಥವನು, ನಮ್ಮೊಂದಿಗೆ ಕಾರ್ಯ ಮಾಡುವಂಥವನು. ಆತನು ಕಣ್ಣಿದ್ದು ಕಾಣದೇ ಇರುವಂಥ ದೇವನಲ್ಲ. ನಮ್ಮ ಅಗತ್ಯಗಳನ್ನು ಕಾಣುವಂಥ ದೇವರು, ನಮ್ಮ ಕಷ್ಟಗಳನ್ನು ಕಾಣುವಂಥ ದೇವನು, ನಾವು ವೇದನೆಗಳಿರುವಾಗ ನಮ್ಮ ಮೊದಲು ಇಳಿದುಕೊಂಡು ಬರುವಂಥ ದೇವರು, ನಾವು ಯಾವ ತೊಂದರೆಗಳಿದ್ದಾಗ ಕಣ್ಣು ಮುಚ್ಚಿ ಏನು ಕಂಡಿಲ್ಲ ಎಂಬುದಾಗಿ ನಟಿಸುವಂಥ ದೇವನಲ್ಲ. ಇವತ್ತು ನಮ್ಮನ್ನು ನೋಡುತ್ತಾ ಇರುವಂಥ ದೇವನಾಥನಾಗಿದ್ದಾನೆ. Praise God, hallelujah. ಆತನು ಕನಿಕರ ಇರುವಂಥ ದೇವನು. ನಾನು ಹೇಳಿದೆ, ಆತನು ಬಾಯಿದ್ದು ಮಾತನಾಡುವಂಥ ದೇವನು, ಕಣ್ಣಿದ್ದು ನೋಡುವಂಥ, ನಮ್ಮೆಲ್ಲ ಕಷ್ಟಗಳನ್ನು ತಿಳಿಯುವಂಥ ದೇವನಾಗಿದ್ದಾನೆ. ಕಿವಿಯಿದ್ದು ಕೇಳುವಂಥ ದೇವನು. ನಾವು ಪ್ರಾರ್ಥನೆ ಮಾಡುವಾಗ, ನಾವು ಕೂಗುವಾಗ, ನಮ್ಮ ಅಗತ್ಯವನ್ನು ಹೇಳಿಕೊಳ್ಳುವಾಗ ಆತನು ಕೇಳದೆ ಇರುವಂಥ ದೇವನಲ್ಲ. ಅದಕ್ಕೆ ಯೆಶಾಯ ಪ್ರವಾದನೆ ಪುಸ್ತಕ 59ನೇ ಅಧ್ಯಾಯದಲ್ಲಿ ಒಂದು ವಾಕ್ಯಗಳು ಈ ರೀತಿಯಾಗಿ ಕಾಣ್ತಾ ಇದ್ದಾವೆ. ಕಿವಿ ಇದ್ದು ಆತನು ಕೇಳಲಾರ್ದ ಹಾಗೆ ಆತನ ಕಿವಿ ಕಿವುಡಲ್ಲ. ನಮ್ಮ ಪ್ರಾರ್ಥನೆಗಳ ಮುಂದೆ ಪ್ರಾರ್ಥನೆಗಳನ್ನು ಕೇಳುವಂಥ ದೇವನವನಾಗಿದ್ದಾನೆ. ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡಿ ಶಬ್ದವನ್ನು ಕೇಳಲಿಕ್ಕೆ ಸಾಧ್ಯವಾಗದ ಹಾಗೆ ಆತನ ಕಿವಿಯು ಕಿವಿಡಾಗಿ ಹೋಗ್ಲಿಲ್ಲ. ರಕ್ಷಿಸಲಾರದ ಹಾಗೆ ಆತನ ಕೈ ಮೋಟುಗೈಯಲ್ಲ. ಇವತ್ತು ಜೀವಿಸುವಂಥ ದೇವನಾತನು, ನಮಗಾಗಿ ಕಾರ್ಯ ಮಾಡುವಂಥ ದೇವನು, ಮೂಗಿದ್ದು ಮೂಸದೆ ಇರುವಂಥ ದೇವನ. ಕೀರ್ತನೆಗಳು 115ನೇ ಅಧ್ಯಾಯದಲ್ಲಿ ಇರುವಂಥ ಪದಗಳನ್ನು ತೆಗೆದುಕೊಂಡು ನೋಡುವಾಗ ನಮ್ಮ ದೇವರು ಆತನು ಮೂಗಿದ್ದು ಮೂಸದೆ ಇರುವಂಥ ದೇವನಲ್ಲ, ಕೈಯಿದ್ದು ಸ್ಪರ್ಶಿಸದೇ ಇರುವಂಥ ದೇವನಲ್ಲ. ನಾವು ಬೀಳುವಾಗ, ನಾವು ಎಲ್ಲಾದರೂ ಬಿದ್ದು ಹೋಗುವಾಗ ಕೈ ಹಿಡಿದು ನಮ್ಮನ್ನು ಮೇಲಕ್ಕೆತ್ತುವಂಥ ದೇವನು. ಇವತ್ತು ಆತನ ಕ್ರಿಯೆಗಳ ಮೂಲಕವಾಗಿ ನಮ್ಮ ನಡುವಿನಲ್ಲಿ ಅದ್ಭುತವನ್ನು ನಡೆಸುವಂಥ ದೇವನು.
ಕಾಲುಂಟು ನಡೆಯದೇ ಇರುವಂಥ ದೇವನಲ್ಲ, ಗಂಟಲಿದ್ದು ಮಾತನಾಡದೇ ಇರುವಂಥ ದೇವನಲ್ಲ. ನಮಗೊಂದು ಅಗತ್ಯ ಬಂದಾಗ ನಮ್ಮೊಂದಿಗೆ ಮಾತನಾಡಲಿಕ್ಕೆ ಶಕ್ತನಾಗಿರುವಂಥ ದೇವನು, ನಮ್ಮೊಂದಿಗೆ ಅಗತ್ಯಗಳನ್ನು ವಿಚಾರಿಸಲಿಕ್ಕೆ ಶಕ್ತನಾಗಿರುವಂಥ ದೇವನು. ಆತನು ಹೇಳ್ತಾನೆ, ನಾನೇ ಜೀವವಾಗಿದ್ದೇನೆ, ನಾನು ಮರಣವನ್ನು ಭೇದಿಸಿ ಹೊರಗಡೆ ಬಂದು ಇವತ್ತು ಜೀವಿಸುವಂಥ ದೇವನು, ಇವತ್ತು ಜೀವ ತುಂಬುವಂಥ ದೇವನಾಗಿದ್ದೇನೆ. ಪ್ರಿಯ ದೇವರ ಮಕ್ಕಳೇ, ನಾವು ಆರಾಧನೆ ಮಾಡುವಂಥದ್ದು ಜೀವಿಸುವಂಥ ದೇವರನ್ನು. ಆತನು ಇವತ್ತು ಜೀವವಾಗಿದ್ದಾನೆ, ಇವತ್ತು ಜೀವಂತವಾಗಿದ್ದಾನೆ. ಅದಕ್ಕೆ ಸಮಯ ಹೇಳಿದಂಥ ಪದ, ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ. ಜೀವಿಸುವಂತ, ಇವತ್ತು ಕಾರ್ಯ ಮಾಡುವಂತ, ಇವತ್ತಿಗೂ ನಮ್ಮ ಮಧ್ಯದಲ್ಲಿ ಇಳಿದುಕೊಂಡು ಬಂದು, ನಮ್ಮ ನಡುವಿನಲ್ಲಿ ಇಳಿದುಕೊಂಡು ಬಂದು ನಮ್ಮ ಅಗತ್ಯಗಳನ್ನು ಕಾಣುವಂಥ ದೇವನಾಥನು. ದೇವರ ವಾಕ್ಯವನ್ನು ಓದುವಾಗ ಬಹಳಷ್ಟು ಸಾಕ್ಷ್ಯಾಧಾರಗಳು, ಬಹಳಷ್ಟು ಆಧಾರಗಳು ಅದಕ್ಕೆ ಸಂಬಂಧಪಟ್ಟು ನಮಗೆ ಸಿಗಲಿಕ್ಕೆ ಸಾಧ್ಯವಾಗುತ್ತೆ. ಯೇಸು ಸ್ವಾಮಿ ಇವತ್ತು ಜೀವಂತವಾಗಿದ್ದಾನೆ. ನಾವು ಪ್ರಾರ್ಥನೆ ಮಾಡುವಾಗ, ಕಣ್ಣೀರು ಹಾಕುವಾಗ, ಮನೆಗಳಲ್ಲಿ ಕುಳಿತುಕೊಂಡು ಒಬ್ಬಂಟಿಗರಾಗಿ ಬಹಳ ವಿಷಯಕ್ಕೋಸ್ಕರವಾಗಿ ಏನಾದರೂ ಭಾರಗಳೊಂದಿಗೆ ಅಳುವಾಗ, ಮಗನೇ ಅಳಬೇಡೆಂಬುದಾಗಿ ನಮ್ಮ ಕಣ್ಣೀರನ್ನು ಒರೆಸುವಂಥವ ಕನಿಕರವುಳ್ಳ ದೇವನು ಆತನು. ಎಲ್ಲದರ ನಮ್ಮ ಜೀವನದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಗಳನ್ನು ಕಾಣುವಂಥ ದೇವನಾಗಿದ್ದಾನೆ. ಇವತ್ತು ಆತನ ಸಾನ್ನಿಧ್ಯ ನಮ್ಮ ನಡುವಿನಲ್ಲಿ ಚಲಿಸುತ್ತಾ ಇದೆ. ಆತನು ಜೀವಿಸುವಂಥ ದೇವನು ಪ್ರಿಯರೇ. ಆದ್ರಿಂದ ಆತನ ಮೇಲೆ ನಂಬಿಕೆ ಇಡ್ರಿ, ಯೇಸುಸ್ವಾಮಿ ಮೇಲೆ ನಂಬಿಕೆ ಇಡ್ರಿ. ಅನೇಕ ವ್ಯಕ್ತಿಗಳು ಈ ಪ್ರಪಂಚಕ್ಕೆ ಬಂದು ಪುಣ್ಯರೆಂಬುದಾಗಿ ಅಥವಾ ಶ್ರೇಷ್ಠರೆಂಬುದಾಗಿ ಬಂದಂಥ ವ್ಯಕ್ತಿಗಳೆಲ್ಲ ಮರಣದೊಂದಿಗೆ ಅವರ ಜೀವನ ಕೊನೆಗೊಂಡೋದಾಗ, ಮರಣದೊಂದಿಗೆ ಅವರ ಚರಿತ್ರೆಗಳು ಮುಕ್ತಾಯವಾದಾಗ, ಮರಣವನ್ನು ಭೇದಿಸಿಕೊಂಡು ಬಂದಂಥ ದೇವನು ಹೇಳ್ತಾ ಇದ್ದಾನೆ, ನಾನು ಜೀವವಾಗಿದ್ದೇನೆ, ನಾನು ಜೀವಿಸುವಂಥ ದೇವನಾಗಿದ್ದಾನೆ. ಇವತ್ತು ನಮ್ಮೊಳಗೆ ಜೀವ ತುಂಬಲಿಕ್ಕೆ ಶಕ್ತನಾಗಿರುವಂಥ ದೇವನಾಗಿದ್ದಾನೆ. ಆದ್ರಿಂದ ಆ ದೇವರ ಮೇಲೆ ನಂಬಿಕೆ ಇಡ್ರಿ, ಆ ದೇವರ ಮೇಲೆ ಭಾರವಾಕ್ರಿ. ಆದ್ರಿಂದ ದೇವರ ಮೇಲೆ ಭಾರ ಹಾಕಿ ಇದು ಸಹ ನಮ್ಮ ಜೀವನ ಯೇಸುಸ್ವಾಮಿಯೊಂದಿಗೆ ನಾವು ಮುಂದುವರಿಯೋಣ. ಆತನು ಹೇಳಿದ ಪ್ರಾರಂಭದಲ್ಲಿ ಓದು ಯೋಹಾನನ ಬರೆದ ಸುವಾರ್ತೆ 14ನೇ ಅಧ್ಯಾಯ ಅದರ ಪ್ರಾರಂಭದ ವಾಕ್ಯದಿಂದ, ನಿಮ್ಮ ಹೃದಯ ಕಳವಳಗೊಳ್ಬೇಡ್ರಿ, ನಿಮ್ಮ ಹೃದಯ ಕಳವಳಗೊಳ್ಳದೆ ಇರಲಿ, ಚಿಂತೆಗಳ ಒಳಗಾಗದೇ ಇರಲಿ. ನಾನು ಜೀವಿಸುವಂತ ದೇವನು. ಈ ಪ್ರಪಂಚದಲ್ಲಿ ಕಾಣುವಂಥ ಸಮಸ್ಯೆಗಳ ಮುಂದೆ ನಿಮ್ಮ ಹೃದಯ ಒಡೆದು ಹೋಗದೆ, ನಿಮ್ಮ ಹೃದಯ ಕಳವಳಗೊಳ್ಳದೆ, ನಿಮ್ಮ ಹೃದಯ ಬಹಳಷ್ಟು ಬೇಸರಗೊಳ್ಳದೆ ಇರಲಿ. ನನ್ನ ಮೇಲೆ ನಂಬಿಕೆ ಇಡ್ರಿ. ನಾನು ಮಾರ್ಗವಾಗಿದ್ದೇನೆ, ನಾನೇ ಸತ್ಯವಾಗಿರುವ ದೇವನು, ನಾನೇ ಜೀವವುಳ್ಳ ದೇವನಾಗಿದ್ದೇನೆ. ಎಲ್ಲ ವ್ಯಕ್ತಿಗಳಿಗೆ ಯೇಸು ಕೊಡುವಂಥ ಆಲೋಚನೆ 14ನೇ ಅಧ್ಯಾಯ 1ನೇ ವಾಕ್ಯ, ನಿಮ್ಮ ಹೃದಯ ಕಳವಳಗೊಳ್ಳದೆ ಇರಲಿ, ನನ್ನ ಮೇಲೆ ನಂಬಿಕೆ ಇಡ್ರಿ. ನನ್ನ ತಂದೆಯ ಬಳಿಯಲ್ಲಿ ಬಹಳಷ್ಟು ಬೀಡಾರಗಳಿದೆ, ನಾನು ಇಲ್ಲದಿದ್ದರೆ ನಾನು ಹೇಳುತ್ತಿದ್ದೆನು, ನಾನು ಬೀಡಾರವನ್ನು ಸಿದ್ಧ ಮಾಡಿ ತಿರುಗಿ ಬಂದು ನಿಮ್ಮನ್ನು ಕರೆದುಕೊಂಡು ಅಲ್ಲಿಗೆ ಹೋಗುತ್ತೇನೆ ಎಂಬುದಾಗಿ ಹೇಳಿದಂಥ ದೇವನು ತಿರುಗಿ ಬರುತ್ತಾನೆ, ನಮ್ಮನ್ನು ಸೇರಿಸಲಿಕ್ಕಾಗಿ ಬರುತ್ತಾನೆ. ಆತನ ಮೇಲೆ ನಂಬಿಕೆ ಉಳ್ಳವರಾಗಿ ಮಾರ್ಪಡೋಣ, ದೇವರ ಮೇಲೆ ಭರವಸೆ ಉಳ್ಳವರಾಗಿ ನಾವು ಮಾರ್ಪಡೋಣ ಪ್ರಿಯರೇ.
ಆ ಯೇಸು ಸ್ವಾಮಿ ಹೇಳಿದ ರೀತಿಯಲ್ಲಿ ಬೇರೆ ಯಾರು ಹೇಳಿಲ್ಲ. ಎರಡನೇದಾಗಿ ಒಂದು ಯೇಸು ಸ್ವಾಮಿ ಹೇಳಿದಂಥ ಪದ, ನಾನೇ ಮಾರ್ಗ. ಪರಲೋಕ ರಾಜ್ಯಕ್ಕೆ ಹೋಗ್ಲಿಕ್ಕಾಗಿರುವಂಥ ಮಾರ್ಗ ನಾನೇ. ಬೇರೆ ಯಾವುದೇ ಆಚಾರಗಳನ್ನು ಮಾಡಿ ನೀವು ಮೇಲಕ್ಕೆ ಹೋಗ್ಲಿಕ್ಕಾಗಲ್ಲ. ಬೇರೆ ಯಾವುದೇ ಸಂಪ್ರದಾಯಗಳನ್ನು ಮಾಡಿದ್ರು ನೀವು ಪರಲೋಕ ರಾಜ್ಯಕ್ಕೆ ಹೋಗ್ಲಿಕ್ಕಾಗಲ್ಲ. ಆಕಾಶದ ಕೆಳಗೆ ಭೂಮಿಯ ಮೇಲೆ ರಕ್ಷಣೆಗಿರುವಂಥ ಒಂದೇ ಒಂದು ನಾಮ ಯೇಸು. ಆ ಯೇಸುವಿನ ನಾಮದ ಮೇಲೆ ನಂಬಿಕೆ ಇಟ್ಟು ಯೇಸು ಸ್ವಾಮಿ ನಮಗೆ ಕೊಟ್ಟಂಥ ಕಟ್ಟಳೆಗಳಿಗೆ ವಿಧೇಯರಾದರೆ ಮಾತ್ರವೇ ಆ ಪರಲೋಕ ರಾಜ್ಯಕ್ಕೆ ಸೇರಲಿಕ್ಕೆ ಸಾಧ್ಯ. ಎರಡು, ಯೇಸು ನಾನೇ ಸತ್ಯವಾಗಿದ್ದೇನೆ. ನಾನೇ ಸತ್ಯವಾಗಿರುವಂಥ ದೇವರು. ಈ ಪ್ರಪಂಚವೇ ಕರೆದೇಳುವಂಥ ಸಾಕ್ಷಿ. ಆತನು ಜೀವಿಸುವಂಥ ದೇವರು, ಸತ್ಯನಾಗಿರುವಂಥ ದೇವರು, ಸತ್ಯವಾಗಿರುವಂಥ ದೇವರು. ಒಂದು ಕಟ್ಟುಕತೆಯಲ್ಲ, ಒಂದು ಚರಿತ್ರೆಯಲ್ಲ, ಯಾರೋ ಬಂದು ಹೇಳಿಕೊಟ್ಟಂಥ ಕಥೆಯಲ್ಲ, ಯಾವುದೋ ವಿದೇಶಗಳಿಂದ ಪಾಶ್ಚಾತ್ಯ ದೇಶಗಳಿಂದ ಬಂದಂಥ ಒಂದು ಸಂಪ್ರದಾಯ ಅಲ್ಲ. ಆತನು ಸತ್ಯ ದೇವನು. ಈ ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿರುವಂಥ ದೇವನು ಆತನಾಗಿದ್ದಾನೆ. ಮೂರನೇದು, ನಾನೇ ಜೀವವಾಗಿದ್ದೇನೆ. ಆದ್ರಿಂದ ದೇವರ ಮಕ್ಕಳೇ, ಇವತ್ತು ನಾವು ಆರಾಧನೆ ಮಾಡುವಂಥ ದೇವನು ಜೀವಿಸುವಂಥ ದೇವರು. ನಮ್ಮ ಅಗತ್ಯಗಳ ಮೇಲೆ ಇಳ್ಕೊಂಡು ಬಂದು ಕ್ರಿಯೆ ಮಾಡಲಿಕ್ಕೆ, ನಮ್ಮ ಅಗತ್ಯಗಳ ನಡುವಿನಲ್ಲಿ ನಮ್ಮ ಮಧ್ಯೆಯಲ್ಲಿ ಬಂದು ನಮಗೆಲ್ಲ ಬೇಕಾಗಿರುವಂಥ ಎಲ್ಲವನ್ನು ಕೊಡಲಿಕ್ಕೆ ಶಕ್ತನಾಗಿರುವ ದೇವರು, ನಮ್ಮ ಕಣ್ಣೀರನ್ನು ಒರೆಸುವಂಥ ದೇವನು, ನಮಗೆ ಮಾರ್ಗ ಉಪದೇಶ ಮಾಡಿಕೊಡುವಂಥ ದೇವನು. ಯೆಶಾಯ ಪ್ರವಾದನೆ ಪುಸ್ತಕ 59ನೇ ಅಧ್ಯಾಯ 1ನೇ ವಾಕ್ಯ, ರಕ್ಷಿಸಲಾರದ ಹಾಗೆ ಅವನ ಕೈ ಮೊಟ್ಟುಗೈಯಲ್ಲ, ನಿಮ್ಮ ಪ್ರಾರ್ಥನೆಗಳನ್ನು ಕೇಳಲಿಕ್ಕೆ ಸಾಧ್ಯವಾಗದೆ ಆತನ ಕಿವಿ ಕಿವಿಡಲ್ಲ. ಇವತ್ತು ಆತನು ಜೀವಿಸುವ ದೇವನು. ಎಷ್ಟೊಂದು ಒಳ್ಳೆ ಭಾಗ್ಯ ನಮಗೆ ಸಿಗಲ್ಪಟ್ಟಿದೆ. ಸತ್ಯವಾಗಿರುವಂಥ ದೇವರನ್ನು, ಸತ್ಯವನ್ನು ಹುಡುಕಿರಿ, ಆ ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುತ್ತೆ. ಆ ಸತ್ಯವಾಗಿರುವಂಥ ದೇವನು ಯೇಸು ಸ್ವಾಮಿ ಮಾತ್ರವೇ. ಆ ಯೇಸು ಸ್ವಾಮಿಯನ್ನು ಕಂಡುಕೊಳ್ಳುವಂಥ ಒಂದು ಒಳ್ಳೆಯ ಸೌಭಾಗ್ಯ ನಮಗೆ ಸಿಕ್ಕಿದೆಯಲ್ಲ, ಆ ದೇವರಿಗೆ ಎಷ್ಟು ಸಾರಿ ಸ್ತೋತ್ರ ಹೇಳಬೇಕು. ಅದನ್ನೇ ಯೇಸು ಈ ಪ್ರಪಂಚದಲ್ಲಿದ್ದಾಗ ಎತ್ತಿ ಹೇಳಿ ಸಾಬೀತುಪಡಿಸಿ ಹೇಳಿದ, ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ, ನನ್ನ ಮೂಲಕ ಹೊರತು ಯಾರು ತಂದೆಯ ಬಳಿಗೆ ಬರುವುದಿಲ್ಲ. ನೀವು ನನ್ನನ್ನು ಅರಿತಿದ್ರೆ ನನ್ನ ತಂದೆಯನ್ನು ಅರಿತಿದ್ದೀರಿ, ಈಗಿನಿಂದ ಆತನನ್ನು ಅರಿತುಕೊಂಡಿದ್ದೀರಿ, ಆತನನ್ನು ನೋಡಿದ್ದೀರಲ್ಲ ಎಂದು ಹೇಳಿದ್ನು. ಆದ್ರಿಂದ ಆತನ ಮೇಲೆ ನಂಬಿಕೆ ಇಡೋಣ, ಆತನ ಮೇಲೆ ಪೂರ್ಣ ಭರವಸೆ ಇಡೋಣ, ನಮ್ಮ ಜೀವನ ಆತನಿಗಾಗಿ ಸಮರ್ಪಿಸೋಣ. ನೋ ಡೌಟ್, ಸಂಶಯ ಬೇಡ. ನಮಗಿರುವಂಥ ಮಾರ್ಗ ಯೇಸು, ಸಂಶಯ ಬೇಡ. ಅದಕ್ಕೆ ಬೇರೆ ಯಾವ ಶಾರ್ಟ್ಕಟ್ಗಳು ಇಲ್ಲ. ಪರಲೋಕ ರಾಜ್ಯಕ್ಕೆ ಹೋಗ್ಲಿಕ್ಕೆ ಬೇರೆ ಯಾವ ಸರಳ ಮಾರ್ಗಗಳಿಲ್ಲ. ಒಂದೇ ಒಂದು ಮಾರ್ಗ ಯೇಸು, ಅದರಲ್ಲಿ ಸಂಶಯನೇ ಇಲ್ಲ. ಯೇಸು ಸತ್ಯದೇವ, ಅದರಲ್ಲಿ ಸಂಶಯನೇ ಇಲ್ಲ. ಈ ಪ್ರಪಂಚನೇ ಕರೆದೇಳುವಂಥದ್ದು ಯೇಸು ನಿಜವಾಗಿರುವಂಥ ದೇವರು. ಮೂರು, ನಾನೇ ಜೀವ, ಜೀವಿಸುವಂಥ ದೇವನು, ನಾನೇ ಜೀವವಾಗಿ ಜೀವ ತುಂಬುವಂಥ ದೇವರು, ಮರಣವನ್ನು ಭೇದಿಸಿ ಹೊರಗಡೆ ಬಂದಂಥ ಜೀವಿಸುವಂಥ ದೇವನು ನಾನಾಗಿದ್ದೇನೆ. ಇವತ್ತು ಆ ದೇವರು ನಮ್ಮ ಸಂಗಡವಾಗಿದ್ದಾರೆ. ಪ್ರಿಯ ದೇವರ ಮಕ್ಕಳೇ, ದೇವರ ಕರಗಳಿಗೆ ನಮ್ಮನ್ನು ಸಂಪೂರ್ಣವಾಗಿ ತಗ್ಗಿಸೋಣ. ನಾವಿರುವಂಥ ಸ್ಥಳಗಳಲ್ಲಿ ನಮ್ಮ ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವಂಥ ದೇವನೇ, ಈ ಒಳ್ಳೆಯ ಸಮಯಕ್ಕಾಗಿ ನಿನಗೆ ಸ್ತೋತ್ರಗಳಪ್ಪ. ನಿನ್ನ ವಾಕ್ಯದಲ್ಲಿ ಕಂಡೆವು ಕರ್ತನೇ ದೇವರೇ, ಯೋಹಾನನ ಬರೆದ ಸುವಾರ್ತೆ 14ನೇ ಅಧ್ಯಾಯ, ನಿಮ್ಮ ಹೃದಯ ಕಳವಳಗೊಳ್ಳದೆ ಇರಲಿ. ಕರ್ತನೇ ದೇವರೇ, ಅವರನ್ನು ಆಶ್ವಾಸಪಡಿಸಿ ಅವರಿಗೆ ಸಮಾಧಾನವನ್ನು ಕೊಟ್ಟು ನೀನು ಹೇಳಿದಂಥ ಪದ, ಕರ್ತನೇ ದೇವರೇ, ನಾನೇ ಮಾರ್ಗವಾಗಿದ್ದೇನೆ, ನಾನೇ ಸತ್ಯವಾಗಿದ್ದೇನೆ, ನಾನೇ ಜೀವವಾಗಿದ್ದೇನೆ, ನನ್ನನ್ನು ಹೊರತುಪಡಿಸಿ ಯಾರಿಗೂ ತಂದೆಯ ಬಳಿಗೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಪರಲೋಕ ರಾಜ್ಯಕ್ಕೆ ಹೋಗ್ಲಿಕ್ಕಾಗಿರುವಂಥ ಮಾರ್ಗ, ಅದಕ್ಕಿರುವಂಥ ರೂಟ್ ಕರ್ತನೇ ನೀನು ಬಂದು ನಮಗೆ ಹೇಳಿಕೊಟ್ಟಿದ್ದೆ ಸ್ವಾಮಿ. ಇದೇ ರೀತಿಯಲ್ಲಿ ಈ ರೀತಿ ಇದೇ ಮಾರ್ಗ, ಇದೇ ಮಾರ್ಗ ಎಂಬುದಾಗಿ ಕರ್ತನ ವ್ಯಕ್ತವಾಗಿ ನಮಗೆ ತೋರಿಸಿಕೊಟ್ಟಿದ್ಯಾ. ಒಂದು ಕಾಲದಲ್ಲಿ ಕುರಿಗಳ ಹಾಗೆ ದಾರಿ ತಪ್ಪಿ ಯಾವುದು ಸತ್ಯ ಯಾವುದು ಎಂಬುದಾಗಿ ಗೊತ್ತಿಲ್ಲದೆ ಅಲೆದಾಡುತ್ತಾ ಇದ್ದಂಥ ಒಂದು ಕಾಲಗಳಿತ್ತು ಕರ್ತನೆ. ಕುರಿಗಳ ಹಾಗೆ ದಾರಿ ತಪ್ಪಿ ತೊಳಲುತ್ತಾ ಇದ್ದಂಥ ಒಂದು ಕಾಲಗಳಿತ್ತು ಸ್ವಾಮಿ. ಆದರೆ ಅದರ ಮಧ್ಯಗಳಲ್ಲಿ ದೇವರೇ, ನೀನು ಈ ಪ್ರಪಂಚಕ್ಕೆ ಇಳಿದುಕೊಂಡು ಬಂದು ಯಾವುದು ಸತ್ಯ, ಯಾವುದು ನಿಜ, ಯಾವುದು ಮಾರ್ಗ, ಯಾವುದು ಜೀವ ಎಂಬುದಾಗಿ ಎಲ್ಲ ವ್ಯಕ್ತವಾಗಿ ನಮಗೆ ತೋರಿಸಿಕೊಟ್ಟಿದ್ಯಾ. ನಿನ್ನ ಹೆಜ್ಜೆ ಜಾಡುಗಳು ಹಿಂಬಾಲಿಸುವುದಕ್ಕಾಗಿ ದೇವರೇ ನಮಗೆ ಸಹಾಯ ಮಾಡಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇದ್ದೇವೆ. ಇದನ್ನು ಕೇಳುತ್ತಾ ಇರುವಂತ ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡು. ನಿನ್ನ ನಾಮದಲ್ಲಿ ನಾನು ಅವರನ್ನು ಆಶೀರ್ವದಿಸಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ನಿನ್ನ ಬರುವಿಕೆಗಾಗಿ ಕರ್ತನೆ ಇವರೆಲ್ಲ ಸಿದ್ಧರಾಗುವುದಕ್ಕಾಗಿ ಸಹಾಯ ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಸಂಪೂರ್ಣವಾಗಿ ತಗ್ಗಿಸ್ತಾ ಇದ್ದೇವೆ. ಪ್ರಾರ್ಥನೆಗಳನ್ನು ಕೇಳೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ ನಮ್ಮ ಜೀವಗಳ ತಂದೆಯೇ, ಆಮೇನ್. ಇವತ್ತಿನ ಈ ಕಾರ್ಯಕ್ರಮದ ಮೂಲಕವಾಗಿ ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ ಎನ್ನುವಂಥ ವಿಷಯದ ಮೂಲಕವಾಗಿ ಸ್ವಲ್ಪ ಹೊತ್ತು ನಾವು ಧ್ಯಾನಿಸುವುದಕ್ಕಾಗಿ ದೇವರು ನಮಗೆ ಸಹಾಯ ಮಾಡಿದ ಈ ವಾಕ್ಯಗಳು ನಮ್ಮೆಲ್ಲರ ಜೀವನಕ್ಕೆ ಆಶೀರ್ವಾದವಾಯಿತು ಎಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ಪ್ರಾರ್ಥನೆಗಳೊಂದಿಗಿರ್ರಿ. ಮುಂದಿನ ವಾರ ಇನ್ನೊಂದು ವಿಷಯಗಳೊಂದಿಗೆ ಬರುವ ತನಕ ಪ್ರಾರ್ಥನೆಗಳೊಂದಿಗಿರ್ರಿ. ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.